Audio Jungle.
ನೀವು ನೋಡ್ತಿದ್ದೀರಾ TV 46 news Kannada. ನಾನು ಮೇಘನಾ ಲೋಕೇಶ್. ಸಕಲೇಶಪುರ ನಗರದ ಕುಶಾಲನಗರ ಬಡಾವಣೆಯ ರಾಮು ಎಂಬುವರ ಮನೆಯಲ್ಲಿ ಬ್ರಹ್ಮಕಮಲ ಹೂಗಳು ಅರಳಿ ನೋಡುಗರ ಗಮನ ಸೆಳೆಯುತ್ತಿವೆ. ಸಕಲೇಶಪುರ ನಗರದ ಕುಶಾಲನಗರ ಬಡಾವಣೆಯ ರಾಮು ಎಂಬುವರ ಮನೆಯಲ್ಲಿ ಬ್ರಹ್ಮಕಮಲ ಹೂಗಳು ಅರಳಿ ನೋಡುಗರ ಗಮನ ಸೆಳೆಯುತ್ತಿವೆ. ಏಕಕಾಲದಲ್ಲಿ ಸುಮಾರು 12ಕ್ಕೂ ಹೆಚ್ಚು ಬ್ರಹ್ಮಕಮಲ ಹೂಗಳು ಅರಳಿರುವುದು ನೋಡಲು ತುಂಬಾ ಖುಷಿಯಾಗುತ್ತದೆ ಎಂದು ಹೇಳುತ್ತಾರೆ. ಬ್ರಹ್ಮಕಮಲ ಹೂ ಬೆಳೆದ ರಾಮು ಅವರು, ಈ ಬ್ರಹ್ಮಕಮಲ ಹಿಮಾಲಯಕ್ಕೆ ಸೇರಿದ ಅಪರೂಪದ ಹೂವಾಗಿದ್ದು ಸಾಮಾನ್ಯವಾಗಿ ರಾತ್ರಿಯ ವೇಳೆಯಲ್ಲಿ ಅರಳುತ್ತದೆ. ಈ ಬ್ರಹ್ಮಕಮಲವನ್ನು ರಾತ್ರಿ ರಾಣಿ ಎಂತಲೂ ಕರೆಯುತ್ತಾರೆ ಹಾಗೂ ದೈವಿಕ ಹೂ ಎಂತಲೂ ಸಹ ಕರೆಯಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಬ್ರಹ್ಮಕಮಲ ಆಧ್ಯಾತ್ಮಿಕ ಮಹತ್ವದ ಜೊತೆಗೆ ಬ್ರಹ್ಮಕಮಲ ಪರಮಾತ್ಮ ಮತ್ತು ದೇವರ ಆಧ್ಯಾತ್ಮಿಕ ಶಕ್ತಿಯನ್ನು ಸಂಕೇತಿಸುತ್ತದೆ. ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಬ್ರಹ್ಮಕಮಲವನ್ನು ಧ್ಯಾನದ ಉದ್ದೇಶಗಳಿಗಾಗಿ ಬಳಸಲಾಗುತ್ತದೆ. ಇದು ಶಾಂತಿಯನ್ನು ಸಹ ಪಡೆಯಲು ಸಹಾಯ ಮಾಡುತ್ತದೆ ಎಂತಲೂ ಹೇಳುತ್ತಾರೆ. ಈ ಬ್ರಹ್ಮಕಮಲ ಹೂ ಔಷಧಿಯ ಗುಣವನ್ನು ಸಹ ಹೊಂದಿದೆ ಎಂದು ನಂಬಲಾಗಿದೆ. ಸಾಮಾನ್ಯವಾಗಿ ಒಂದೇ ರಾತ್ರಿಯಲ್ಲಿ ಅರಳುವ ಈ ಹೂವನ್ನು ನೋಡಿದರೆ ಎಂಥವರಿಗೂ ಅತ್ಯಂತ ಖುಷಿಯಾಗದೇ ಇರದು ಎಂದೇ ಹೇಳಬಹುದು. MB Umesh, TV 46 news Kannada, Sakleshpur.